ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮೊನ್ನೆಯಷ್ಟೇ ಅಂಬಾನಿಯವರ ಕಿರಿಮಗ ಅನಂತ್ ಅಂಬಾನಿಯ ಪ್ರೀ ವೆಡ್ಡಿಂಗ್ ಇವೆಂಟ್ ಅತ್ಯಂತ ವೈಭವದಿಂದ ನೆರವೇರಿದೆ. ನಿಮಗೆಲ್ಲ ಅನ್ಸಬಹುದು, ದೇಶದಲ್ಲೇ ಅತ್ಯಂತ ಸಿರಿವಂತ ತಂದೆಯಾದ ಮುಖೇಶ್ ಅವರು ತಮ್ಮ ಮಗನಿಗೆ ಜಗತ್ತಿನಲ್ಲೆಲ್ಲೂ ಸಿಗದಂತಹ ಉತ್ಕೃಷ್ಟ ಗುಣಮಟ್ಟದ ಆಸ್ಪತ್ರೆ ಹಾಗೂ ಚಿಕಿತ್ಸೆ ಕೊಡಿಸಬಹುದಾದರೂ ಅನಂತ್ ಯಾಕೆ ಅಷ್ಟು ಸ್ಥೂಲದೇಹಿಯಾಗಿದ್ದಾರೆ ಎಂದು. ಇವತ್ತು ಒಬೆಸಿಟಿ ಕಡಿಮೆ ಮಾಡಲು ಅನೇಕ ವೈಜ್ಞಾನಿಕ ಹಾಗೂ ವೈದ್ಯಕೀಯ ವಿಧಾನಗಳಿವೆ. ಅನಂತ್ ಅಂಬಾನಿ ವಿಶ್ವದಲ್ಲೇ ಅತ್ಯಂತ ಸಮೃದ್ಧ ಹಾಗೂ ಸಿರಿವಂತ ಪರಿವಾರದಲ್ಲಿ ತಾನು ಜನಿಸಿದ್ದರೂ ಸಹ ಅವರು ಚಿಕ್ಕಂದಿನಲ್ಲೇ ಒಂದು ವಿಚಿತ್ರ ಕಾಯಿಲೆಯನ್ನ ಮೈಗೂಡಿಸಿಕೊಂಡು ಬೆಳೆಯಬೇಕಾಯಿತು. ಅವರಿಗಿರುವ ಆ ದೈಹಿಕ ಸಮಸ್ಯೆಯಾದರೂ ಏನು? ಅದು ಸಕಲ ಐಶ್ವರ್ಯಗಿಂತಲೂ ಹೆಚ್ಚಿನದೇ? ಅದನ್ನ ಅವರು ತಮಗಿರುವ ಹಣದಿಂದ ಸರಿಪಡಿಸಲು ಸಾಧ್ಯವಿಲ್ಲವೇ? ಈ ಕಾಯಿಲೆಯನ್ನ ಅನಂತ್ ತಾವು ಎದುರಿಸಿ ನಿಂತದ್ದು ಹೇಗೆ ಎಂಬ ಮುಂತಾದ ಅನಂತ್ ಅಂಬಾನಿಯವರ ಬದುಕಿನ ಹಲವು ಸಂಗತಿಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಆಸಕ್ತಿಕರವಾಗಿ ತಿಳಿಯೋಣ ಬನ್ನಿ. ಈ ಜೀವನವೇ ಅತ್ಯಂತ ವಿಚಿತ್ರ. ನಾವು ನಿರೀಕ್ಷೆಯೇ ಮಾಡದ ಸಂಕಷ್ಟಗಳನ್ನ ಹಲವು ಸಲ ನಮಗಾಗಿ ಹೊತ್ತು ತರುತ್ತದೆ. ಜೀವನದಲ್ಲಿ ಹಣ ಹೊಂದಿದ್ರೆ ಏನ್ ಬೇಕಾದರೂ ಮಾಡಬಹುದು ಎನ್ನುತ್ತಾರೆ. ಆದರೆ ಅದು ಆ ಮಾತಿನಷ್ಟು ಸತ್ಯವಲ್ಲ. ಹಣ ಇಲ್ಲದವರಿಗೆ ಹಣವಿಲ್ಲ ಎಂಬುದೊಂದೇ ಚಿಂತೆಯಾದರೆ ಹಣ ಇದ್ದೋರಿಗೆ ಅನೇಕಾರು ಚಿಂತೆಗಳಿರುತ್ತವೆ. ಜೀವನದಲ್ಲಿ ಕರ್ಮ ಅಂತ ಒಂದಿರುತ್ತೆ. ಆ ಕರ್ಮ ಕಳೆಯುವವರೆಗೂ ಅದೆಂಥವರೇ ಆದರೂ ಸಹ ಅದನ್ನ ಸಹಿಸಿಕೊಳ್ಳಲೇಬೇಕು. ಆ ಕರ್ಮದ ಮುಂದೆ ಮಾನವ ಪ್ರಪಂಚದ ಹಣ, ಐಶ್ವರ್ಯ, ಅಧಿಕಾರ, ಅಂತಸ್ತು ಇದ್ಯಾವುದೂ ಸಹ ನಿಲ್ಲಲ್ಲ. ಅಂಬಾನಿ ಪರಿವಾರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಅವರ ಕಿರಿಮಗನಾಗಿ ಜನಿಸಿದವರಾದ ಅನಂತ್ ಅವರಿಗೆ ಚಿಕ್ಕಂದಿನಿಂದಲೂ ಸಹ ಗಂಭೀರವಾದ ಆರೋಗ್ಯ ಸಮಸ್ಯೆ ಇತ್ತು. ಅವರು ಹದಿನೆಂಟು ವರ್ಷದವರಾಗಿದ್ದಾಗಲೇ ನೂರ ಎಂಟು ಕೆಜಿ ತೂಕವಿದ್ರು. ಅವರಿಗೆ ಅಸ್ತಮಾದ ಸಮಸ್ಯೆ ಇತ್ತು. ಈ ಸಮಸ್ಯೆಯಿಂದಾಗಿ ಅವರಿಗೆ ಉಸಿರಾಡಲು ಸಹ ಕಷ್ಟವಿತ್ತು. ಆದ್ದರಿಂದ ಭಾರತದ ಬೆಸ್ಟ್ ಡಾಕ್ಟರ್ಗಳ ಬಳಿ ಅವರನ್ನ ತೋರಿಸಿದಾಗ ಅವರಿಗೆ ಸ್ಟೆರಾಯ್ಡ್ಗಳ ಬಳಕೆಗೆ ಸೂಚಿಸಲಾಯಿತು. ಇವುಗಳ ಬಳಕೆಯಿಂದಾಗಿ ಹತ್ತೊಂಬತ್ತನೇ ವಯಸ್ಸಿಗೆ ಅವರ ತೂಕ ಇನ್ನೂರು ಕೆಜಿ ದಾಟುತ್ತೆ. ಈ ಸ್ಟೆರಾಯ್ಡ್ಗಳ ಓವರ್ಡೋಸ್ ಅವರಲ್ಲಿ ಬೊಜ್ಜಿನ ಸಮಸ್ಯೆಯನ್ನ ತೀವ್ರಗೊಳಿಸಿತ್ತು. ಬಾಲ್ಯದಲ್ಲೇ ಅವರ ದೇಹ ತೂಕ ಇಷ್ಟು ಹೆಚ್ಚಾದ್ರಿಂದ ಆಟವಾಡೋದ್ರಲ್ಲಿ ಸರಿಯಾಗಿ ನಡೆಯೋದು ಸಹ ಅವರಿಗೆ ಕಷ್ಟವಾಗಿ ಹೋಯಿತು. ಇದರ ಪರಿಣಾಮ ಅವರು ದೇಶದಲ್ಲೇ ಅತ್ಯಂತ ಸಿರಿವಂತ ಕುಟುಂಬದಲ್ಲಿ ಜನಿಸಿದ್ದರೂ ಸಹ ಅವರ ದೇಹವನ್ನ ನೋಡಿ ಎಲ್ಲರೂ ಹಂಗಿಸಿ ತಮಾಷೆ ಮಾಡುವಂತಾಯಿತು. ನಮ್ಮ ಜನರೇ ಹಾಗೆ, ಅವರಿಗೆ ಇನ್ನೊಬ್ಬರ ಮನೆಯ ದೌರ್ಬಲ್ಯವು ಸ್ವಲ್ಪವೇ ಸಿಕ್ಕರೂ ಸಾಕು, ಅದರ ಬಗ್ಗೆ ಆಡಿಕೊಳ್ತಾ ಕಾಲ ಕಳೆಯುತ್ತಾರೆ. ಅನಂತವರ ಸಮಸ್ಯೆಯ ಬಗ್ಗೆ ಪೂರ್ವಾಪರ ತಿಳಿಯದ ಜನ ಅವರ ಸ್ಥಿತಿ ಅರ್ಥ ಮಾಡಿಕೊಳ್ಳದೆ ಅವರನ್ನ ಆಗಾಗ ಅವಮಾನಿಸುವುದರಲ್ಲಿಯೇ ಬ್ಯುಸಿ ಆದರು. ಆದರೆ ಅಷ್ಟು ಸಿರಿವಂತ ಕುಟುಂಬದಲ್ಲಿ ಜನಿಸಿದ್ರೂ ಸಹ ಅನಂತ್ ಅವರಿಗೆ ಒಂದಿಷ್ಟು ಸಹ ಅಹಂಭಾವ ಅಥವಾ ಆಟಿಟ್ಯೂಡ್ ಇಲ್ಲ. ತನ್ನ ಬಗ್ಗೆ ಜನ ಏನೇ ಹೇಳಿದ್ರೂ ಕೂಡ ಅದಕ್ಕೆ ಬೇಸರಿಸಿಕೊಳ್ಳದ ಅವರು ಜನ ಮಾತನಾಡೋದಾದರೆ ಮಾತನಾಡಲಿ ಬಿಡಿ, ಅವರ ಮಾತಿಗೆ ನಾನೇನು ಅಡ್ಡಿಪಡಿಸೋದಿಲ್ಲ ಎಂದು ನಕ್ಕು ಸುಮ್ಮನಾಗ್ತಾರೆ. ಹತ್ತೊಂಬತ್ತನೇ ವಯಸ್ಸಿಗೆ ನೂರ ಎಂಟು ಕೆಜಿಯಷ್ಟಾದ ಅನಂತ್ ಅವರು ಈ ಬೊಜ್ಜನ್ನ ತನ್ನ ಚಿತ್ತಶಕ್ತಿ ಹಾಗೂ ಮನೋಶಕ್ತಿಯಿಂದ ಕಡಿಮೆ ಮಾಡಿಕೊಂಡು ಸಹಜ ಸ್ಥಿತಿಗೆ ಬರುವತ್ತ ನಿರ್ಧಾರ ಮಾಡ್ತಾರೆ. ಏನೇ ನಿರ್ಧಾರ ಮಾಡಿದ್ರೂ ಸಹ ಇದು ಕಠಿಣ ದೇಹಾಭ್ಯಾಸದಿಂದಲೇ ಸಾಧ್ಯವಾಗುವಂತಹ ಕೆಲಸ. ಅದಕ್ಕವರು ಮೊದಲು ತಯಾರಾಗಬೇಕು. ವಿನೋದ್ ಎಂಬ ಸೆಲೆಬ್ರಿಟಿ ಟ್ರೈನರ್ನ ಸಹಾಯದಿಂದ ಅನಂತ್ ವರ್ಕೌಟ್ ಹಾಗೂ ಡಯಟ್ಗೆ ಇಳಿದ್ರು. ಅವರಿಂದ ಕಠಿಣ ತರಬೇತಿ ಪಡೆದು ಅವರು ವರ್ಕೌಟ್ ಪ್ರಾರಂಭಿಸಿದ್ರು. ಅವರ ದಿನಚರಿ ಐದು ಗಂಟೆಗೆ ಶುರುವಾಗ್ತಾ ಇತ್ತು. ಇವರು ದಿನವೂ ಸಹ ತಪ್ಪದೆ ಹತ್ತೊಂಬತ್ತು ಕಿಲೋಮೀಟರ್ ಜಾಗಿಂಗ್ ಮಾಡ್ತಾ ಇದ್ರು. ದಿನವೂ ಸಹ ಬೆಳಗಿನ ಜಾವದಲ್ಲಿ ಯೋಗಾಭ್ಯಾಸ ಶುರು ಮಾಡಿದ್ರು. ಈ ಅಭ್ಯಾಸಗಳೆಲ್ಲ ಹೊಸದರಲ್ಲಿ ಯಾರಿಗಾದರೂ ಸಹ ಕಷ್ಟವಾಗಿಯೇ ಪರಿಣಮಿಸುತ್ತವೆ. ಆದರೆ ಕ್ರಮೇಣ ಇವು ಹೊಂದಿಕೊಳ್ಳುತ್ತವೆ. ಈ ಹವ್ಯಾಸಗಳನ್ನ ಪ್ರತಿಯೊಬ್ಬರೂ ಸಹ ರೂಢಿಸಿಕೊಂಡಲ್ಲಿ ಕ್ಷೇಮ. ಈ ಕಾರಣದಿಂದಾಗಿ ಇನ್ನೂರ ಎಂಟು ಕೆಜಿ ಇದ್ದ ಅನಂತ್ ಅವರು ಏಕಾಏಕಿ ನೂರು ಕೆಜಿ ಕಡಿಮೆ ಮಾಡಿಕೊಂಡು ನೂರ ಎಂಟು ಕೆಜಿಗೆ ಬರ್ತಾರೆ. ಇದು ನಿಜಕ್ಕೂ ಸಾಧನೆಯೇ ಸರಿ. ಹದಿನೆಂಟು ತಿಂಗಳುಗಳಲ್ಲಿ ಅವರ ದೇಹವು ನೂರು ಕೆಜಿ ತೂಕ ಇಳಿಸಿಕೊಂಡಿತ್ತು. ಇವರ ಈ ಅಸಾಧ್ಯ ಟ್ರಾನ್ಸ್ಫಾರ್ಮೇಶನ್ ಕಂಡು ಬಾಲಿವುಡ್ನ ಸುಲ್ತಾನ್ ಎನಿಸಿಕೊಂಡ ನಟ ಸಲ್ಮಾನ್ ಖಾನ್ ಅವರೇ ಮೂಕ ವಿಸ್ಮಿತರಾಗಿದ್ದರು. ಎರಡು ಸಾವಿರದ ಹದಿನಾರರಲ್ಲಿ ಅನಂತ್ ಅವರು ಮೊದಲ ಬಾರಿಗೆ ತೂಕ ಇಳಿಸಿಕೊಂಡು ಜನರ ಮುಂದೆ ಕಾಣಿಸಿಕೊಂಡಾಗ ಮಾಧ್ಯಮಗಳೆಲ್ಲ ಇದನ್ನ ಕವರ್ ಮಾಡಿ ತೋರಿಸಿದ್ದವು. ಸಲ್ಮಾನ್ ಅವರು ಅವರ ಜೊತೆಗೆ ಸೆಲ್ಫಿ ತೆಗೆದುಕೊಂಡು ಅದನ್ನ ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಾಕಿ ಹೀಗೆ ಬರೆದಿದ್ರು: ಅನಂತ್ ಅವರನ್ನ ಕಂಡು ನಾನು ಅತ್ಯಂತ ಖುಷಿಯಾಗಿದ್ದೇನೆ. ಇವರ ಈ ಪರಿಶ್ರಮದ ಮೇಲೆ ಆಧಾರ ಭಾವ ಮೂಡುತ್ತಿದೆ. ಹದಿನೆಂಟು ತಿಂಗಳಲ್ಲಿ ನೂರು ಕೆಜಿ ಕಡಿಮೆ ಮಾಡಿಕೊಳ್ಳುವುದು ಅಷ್ಟು ಸುಲಭದ ಟಾಸ್ಕ್ ಅಲ್ಲ. ಇದಕ್ಕಾಗಿ ಸದೃಢವಾದ will power ಬೇಕಾಗುತ್ತದೆ. ಅಂತಹ ಇಚ್ಛಾಶಕ್ತಿಯು ಅನಂತ್ ಅವರಲ್ಲಿದೆ. ಅನಂತ್ ಅವರಿಗೆ ದೈವದ ಮೇಲೆ ದೃಢವಾದ ನಂಬಿಕೆ, ಭಕ್ತಿ, ಶ್ರದ್ಧೆ ಎಲ್ಲವೂ ಇದೆ. ಜೀವನದಲ್ಲಿ ನಮಗೇನೇ ಇರಲಿ ಬರಲಿ ಅದೆಲ್ಲ ಭಗವಂತನೇ ನಮಗೆ ಕೊಟ್ಟಿದ್ದೆಂದು ಅವರ ನಂಬಿಕೆ. ದೇವರು ಕೊಟ್ಟಿದ್ದನ್ನ ಸ್ವೀಕರಿಸಬೇಕೇ ವಿನಃ ಅದನ್ನ ನಿಂದಿಸಬಾರದು. ಅದು ಸುಖವಿರಲಿ ದುಃಖವಿರಲಿ ಅದೆಲ್ಲವನ್ನ ಸಹ ಸಮಾನವಾಗಿ ಸ್ವೀಕರಿಸಬೇಕು. ದೇವರು ಕಷ್ಟ ಮಾತ್ರ ಕೊಡೋದಲ್ಲ, ಅದರ ಜೊತೆಗೆ ಅದನ್ನ ಹೋರಾಡಿ ಗೆಲ್ಲುವ ಶಕ್ತಿಯನ್ನ ಸಹ ಕೊಟ್ಟಿರುತ್ತಾನೆ. ನಾವು ನಮಗಿರುವ ಆ will power ಮೇಲೆ ಸದಾ ನಂಬಿಕೆಯನ್ನಿರಿಸಬೇಕು. ದೇವರು ಕರುಣಾಮಯಿ, ಆತನ ಕೃಪಾಶೀರ್ವಾದವು ಸದಾ ನನ್ನ ಮೇಲೆ, ನನ್ನ ಪರಿವಾರದ ಮೇಲೆ ಹಾಗೂ ಎಲ್ಲರ ಮೇಲೂ ಇರುತ್ತೆಂದು ನಾನು ನಂಬುತ್ತೇನೆ ಎಂಬುದು ಅನಂತವರ ಆಂತರ್ಯದ ನುಡಿಗಳು. ಈ ಯುವಕನ ಮಾತುಗಳಲ್ಲಿ ಎಷ್ಟೊಂದು ಅರ್ಥ ಹಾಗೂ ತೂಕವಿದೆ ನೋಡಿ. ಅನಂತವರ ಇದೇ ಅಹಂಕಾರರಹಿತ ಗುಣವೇ ಅವರನ್ನಿಂದು ಈ ಸ್ಥಾನದಲ್ಲಿ ಇರಿಸಿದೆ. ಇವತ್ತು ದೇಶದ ಅಸಂಖ್ಯಾತ ಜನ ಇವರನ್ನ ಪ್ರೀತಿಸೋದು ಇವರ ಹತ್ತಿರ ಕೋಟಿಗಟ್ಟಲೆ ಹಣ ಇದೆ ಎಂಬ ಕಾರಣಕ್ಕಾಗಿ ಮಾತ್ರವಲ್ಲ, ಬದಲಿಗೆ ಇವರಲ್ಲಿರುವ ಈ ವಿನಮ್ರತೆಯ ಭಾವಕ್ಕಾಗಿ. ಒಮ್ಮೆ ನೀವೇ ಯೋಚಿಸಿ, ಇವರು ಇವರ ಬಳಿ ಇರುವ ಹಣದಿಂದಾಗಿ ಯಾವುದೇ ಶ್ರಮ ವಹಿಸದೆಯೂ ಯಾವುದಾದರೂ ಸರ್ಜರಿಯ ಮೂಲಕ ತಮ್ಮ ದೇಹದ ಅನಗತ್ಯ ಕೊಬ್ಬನ್ನ ಒಂದೇ ದಿನದಲ್ಲಿ ಕರಗಿಸಬಹುದಿತ್ತು. ಆದರೆ ಅವರಿಗೆ ಅದು ಬೇಕಾಗಿರಲಿಲ್ಲ. ಅವರು ಅದಕ್ಕಾಗಿ ಆರಿಸಿದ ದಾರಿ ಮಾತ್ರ ಸಂಘರ್ಷದ ಅಗ್ನಿಪಥವನ್ನ. ಈ ಅಗ್ನಿಪಥದ ಹಾದಿಯೇ ಅವರನ್ನ ಅಸಂಖ್ಯಾತ ಜನರ ಹೃದಯಕ್ಕೆ ಹತ್ತಿರವಾಗಿಸಿದೆ. ಅನಂತ್ ಅವರಿಗೀಗ ಬಿಸ್ನೆಸ್ ಹಾಗೂ ವ್ಯವಹಾರಕ್ಕಿಂತ ನಿಸರ್ಗದ ಜೀವಿಗಳ ಹಾಗೂ ಪರಿಸರದ ಕಾಳಜಿ ಹೆಚ್ಚು ಇದೆ. ಪ್ರಾಣಿಗಳ ಸೇವೆಯಲ್ಲೇ ಅವರು ಹೆಚ್ಚಿನ ಸಂತೋಷ ಕಾಣುವ ವ್ಯಕ್ತಿ. ಯಾವುದೇ ಜೀವಿಯ ಸೇವೆಯನ್ನ ನಿಷ್ಕಾಮ ಮನಸ್ಥಿತಿಯಿಂದ ಮಾಡಿದ್ರಲ್ಲಿ ಅದರ ಶ್ರಮ ಆ ದೇವರಿಗೆ ತಲುಪುತ್ತದೆ ಎಂದು ಅನಂತ್ ನಂಬಿದ್ದಾರೆ. ವ್ಯವಹಾರದ ವಿಷಯದಲ್ಲೂ ಸಹ ಜನರ ಸೇವೆಯೇ ಇವರ ಮೊದಲ ಆದ್ಯತೆ. ನಮ್ಮದು ವಸುದೈವ ಕುಟುಂಬಕಂ ಎಂಬ ಪರಮಾರ್ಥಿಕ ತತ್ವದಲ್ಲಿ ನಂಬಿಕೆ ಇರಿಸಿಕೊಂಡಂತಹ ನಾಡು. ಅನಂತವರ ಅಜ್ಜಿಯ ಸ್ವಂತ ಊರು ಗುಜರಾತ್ನ ಜಾಮ್ನಗರ್. ಇದು ಏಷ್ಯಾದಲ್ಲೇ ಅತ್ಯಂತ ವಿಸ್ತಾರ ಗಾತ್ರದ ಅರಣ್ಯ ಹಾಗೂ ಅಭಯಾರಣ್ಯ ಹೊಂದಿದ ಊರು. ಈ ಊರಲ್ಲಿ ಮೂರುವರೆ ಸಾವಿರ ಎಕರೆಗಳ ಜಾಗದಲ್ಲಿ ಇಲ್ಲಿರುವ ವನ್ಯಜೀವಿಗಳಿಗೊಂದು ನಿಸರ್ಗಧಾಮ ರಚಿಸಿಕೊಡಬೇಕೆಂಬುದು ಅನಂತವರ ಬಹುದಿನಗಳ ಕನಸು. ಈ ಜೀವಿಗಳ ಪಾಲನೆಯೇ ಈಶ್ವರನ ಸೇವೆ ಎಂದು ಅವರು ನಂಬಿದ್ದಾರೆ. ಇಲ್ಲಿರುವ ಸಿಂಹ, ಆನೆ, ಹುಲಿ, ನವಿಲು, ಸಾರಂಗ ಮುಂತಾದ ವನ್ಯಜೀವಿಗಳಿಗೆ ಸುರಕ್ಷಿತವಾದ ಅಭಯಾರಣ್ಯ ನಿರ್ಮಾಣವಾಗಬೇಕೆಂಬುದು ಅವರ ಗುರಿ. ಹಾಗಾಗಿ ಇದಕ್ಕಾಗಿ ಅವರು ತಜ್ಞರ ತಂಡ ರಚಿಸಿ ಪ್ರಾಜೆಕ್ಟ್ ರೂಪಿಸ್ತಾರೆ. ಇಲ್ಲಿ ರಚನೆಯಾಗುವ ಅಭಯಾರಣ್ಯದಲ್ಲಿ ಇನ್ನೂರು ಏಷ್ಯಾಟಿಕ್ ಆನೆಗಳು, ನೂರಾರು ಸಿಂಹಗಳು ಹಾಗೂ ಅಸಂಖ್ಯಾತ ಇತರೆ ಪಶು ಪಕ್ಷಿಗಳನ್ನ ವಾಸ ಮಾಡುವಂತೆ ಮಾಡುವುದು ಇವರ ಆಶಯ. ಇದು ಪರಿಪೂರ್ಣಗೊಂಡಲ್ಲಿ ಇದು ದೇಶ ಮಾತ್ರವೇ ಅಲ್ಲ, ಇಡೀ ಜಗತ್ತಿನ ಅತ್ಯಂತ ದೊಡ್ಡ ವನ್ಯಧಾಮ ಎಂದು ಹೆಸರಾಗಲಿದೆ. ಅನಂತವರಲ್ಲಿ ಈ ಬಗೆಯ ಪ್ರಾಣಿ ಪ್ರೇಮ ಮೂಡಲು ಮೂಲ ಪ್ರೇರಣೆ ಇವರ ತಾಯಿ ನೀತಾ ಅಂಬಾನಿ. ಚಿಕ್ಕಂದಿನಿಂದಲೂ ಸಹ ಮೂಕ ಜೀವಿಗಳ ಕಡೆಗೆ ಕರುಣೆ ಇರಬೇಕು, ಮಮತೆ ಇರಬೇಕು, ಅವುಗಳ ಸೇವೆ ಮಾಡಿದ್ರೆ ಅದು ದೇವರ ಸೇವೆ ಮಾಡಿದಂತೆ ಎಂಬ ಜೀವನದ ಮಹತ್ವದ ಪಾಠ ಅವರಿಗೆ ಸಿಕ್ಕಿದ್ದೇ ಅವರ ತಾಯಿಯಿಂದ ಎಂದು ಸ್ವತಃ ಅನಂತ್ ಅನೇಕ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಮಕ್ಕಳಿಗೆ ತಾಯಿಯೇ ಮೊದಲ ಗುರು. ತಾಯಿಯಿಂದ ಬಾಲ್ಯದಲ್ಲಿ ಮಕ್ಕಳಿಗೆ ಯಾವ ಪಾಠ ಸಿಗುತ್ತದೆಯೋ ಅದರಂತೆ ಮಕ್ಕಳು ಬೆಳೆದು ತಮ್ಮ ಗುಣ ಸ್ವಭಾವ ರೂಢಿಸಿಕೊಳ್ತಾರೆ. ಅಂತಹ ಸಿರಿವಂತ ಸಮೃದ್ಧ ಮನೆತನದ ಸೊಸೆಯಾದರೂ ಸಹ ನೀತಾ ಮಕ್ಕಳಲ್ಲಿ ಬದುಕಿನ ಅನೇಕ ಮಹತ್ತರವಾದ ಪಾಠಗಳನ್ನ ಕಲಿಸಿಕೊಟ್ಟಿದ್ದಾರೆ. ಕಾಡಿನ ಮೂಕ ಜೀವಿಗಳ ಕಡೆಗೆ ಇಷ್ಟು ವಾತ್ಸಲ್ಯ ಅವರಿಗೆ ಇರೋದಾದರೆ ಇನ್ನು ತನ್ನ ಪರಿವಾರದ ಮೇಲೆ ಹಾಗೂ ತನ್ನನ್ನೇ ನಂಬಿ ಬರುವ ಪತ್ನಿಯ ಮೇಲೆ ಅದೆಷ್ಟು ಕಾಳಜಿಯನ್ನ ತೋರಿಸಲ್ಲ ಹೇಳಿ. ಇಂತಹ ಮುಗ್ಧ ಮನಸ್ಸಿನ ಮಗನನ್ನ ಪಡೆದ ಮುಖೇಶ್ ಹಾಗೂ ನೀತಾ ನಿಜಕ್ಕೂ ಅದೃಷ್ಟವಂತ ಪೋಷಕರು. ಇವರನ್ನ ಇದೇ ಮುಂಬರುವ ಜುಲೈನಲ್ಲಿ ಕೈ ಹಿಡಿಯಲಿರುವ ರಾಧಿಕಾ ಸಹ ನಿಜಕ್ಕೂ ಅದೃಷ್ಟವಂತ ಯುವತಿಯೇ ಸರಿ. ತುಂಬಿದ ಕೊಡ ಯಾವತ್ತೂ ಕೂಡ ತುಳುಕಲ್ಲ ಎಂಬ ಮಾತಿಗೆ ನಿಜಕ್ಕೂ ಅವರನ್ನ ಹೋಲಿಸಬಹುದು. ಇವರ ಈ ಬಗೆಯ ಮನೋಧರ್ಮ ನಿಜಕ್ಕೂ ಅನೇಕರಿಗೆ ಸ್ಫೂರ್ತಿದಾಯಕ ಎಂದು ಹೇಳಬಹುದು. ಅನಂತ್ ಅವರು ತನ್ನ ಅಕ್ಕ ಹಾಗೂ ಅಣ್ಣ ಇಬ್ಬರನ್ನ ಸಹ ತಂದೆ ತಾಯಿಯರ ಹಾಗೆ ಕಾಣ್ತಾರೆ. ಅವರು ತನ್ನ ಎರಡನೇ ಮಾತೃ ಪಿತೃಗಳೆಂದು ಅನಂತ್ ಹೆಮ್ಮೆಯಿಂದ ಹೇಳ್ತಾರೆ. ಇಂತಹ ಸೋದರನನ್ನ ಪಡೆದ ಆತನ ಸೋದರ ಸೋದರಿಯರು ನಿಜಕ್ಕೂ ಪುಣ್ಯವಂತರು. ಇವರ ಇಡೀ ಪರಿವಾರದ ಮೇಲೆ ಆ ಭಗವಂತನ ಕೃಪೆ ಇರಲಿ. ಜುಲೈನಲ್ಲಿ ವೈವಾಹಿಕ ಬದುಕಿಗೆ ಇಳಿಯಲಿರುವ ಅನಂತ್ ಹಾಗೂ ರಾಧಿಕಾ ಈ ಇಬ್ಬರ ದಾಂಪತ್ಯವೂ ಸಹ ಸದಾ ಹಸಿರಾಗಿರಲಿ ಎಂದು ಅವರ ಪರವಾಗಿ ಸದಾ ಹಾರೈಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಅನಂತ್ ಅಂಬಾನಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.